ಮೊದಲನೆಯ ಪ್ರಶ್ನೆ, ಪ್ಯಾಲಿಯೋಲಿಥಿಕ್ ಏಜ ಎಂದರೆ ಯಾವ ಯುಗ? ಆಪ್ಷನ್ ಎ ಹೊಸ ಶಿಲಾಯುಗ, ಆಪ್ಷನ್ ಬಿ ಹಳೆ ಶಿಲಾಯುಗ, ಆಪ್ಷನ್ ಸಿ ಮಧ್ಯ ಶಿಲಾಯುಗ, ಆಪ್ಷನ್ ಡಿ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಬಿ ಹಳೆ ಶಿಲಾಯುಗ. ಎರಡನೆಯ ಪ್ರಶ್ನೆ, ಭಾರತದಲ್ಲಿರುವ ಜೀವಂತ ಜ್ವಾಲಾಮುಖಿ ಎಲ್ಲಿದೆ? Option A Hawaii, option B Barren, option C Ukraine, option D Sicily. ಸರಿಯಾದ ಉತ್ತರ ಆಪ್ಷನ್ ಬಿ ಬ್ಯಾರನ್. ಮೂರನೆಯ ಪ್ರಶ್ನೆ, ಟೊಮೊಟೊ ಹಣ್ಣಿಗೆ ಕನ್ನಡದಲ್ಲಿ ಏನೆಂದು ಕರೆಯುತ್ತಾರೆ? ಆಪ್ಷನ್ ಎ ಗೋದೆ ಹಣ್ಣು, ಆಪ್ಷನ್ ಬಿ ಕೆಂಪು ಟೊಮೊಟೊ, ಆಪ್ಷನ್ ಸಿ ಹಸಿರು ಟೊಮೊಟೊ, ಆಪ್ಷನ್ ಡಿ ಮೇಲಿನ ಎಲ್ಲವೂ ತಪ್ಪು. ಸರಿಯಾದ ಉತ್ತರ ಆಪ್ಷನ್ ಎ ಗೋದೆ ಹಣ್ಣು.